ರಾಜ್ಯ ಬಿಜೆಪಿ ಘಟಕದ ರಾಜ್ಯಾಧ್ಯಕ್ಷರು ಯಾರು? ಈ ಪ್ರಶ್ನೆಗೆ ಸ್ಪಷ್ಟವಾಗಿ ಉತ್ತರ ಕೊಡ್ಲಿಕ್ಕೆ ಬಿಜೆಪಿ ರಾಜ್ಯ ಘಟಕದ ಉಸ್ತುವಾರಿ Shivraj Singh Chouhan ಅವರೇ ಬರ್ತಿದ್ದಾರೆ. ಬುಧವಾರ ಅಧಿಕೃತವಾಗಿ ರಾಜ್ಯಾಧ್ಯಕ್ಷರು Vijayendra ಅಂತ ಹೇಳುವಂತಹ ಎಲ್ಲ ಸಾಧ್ಯತೆಗಳು ನಿಚ್ಚಳವಾಗಿದೆ. ನಾನು ಮೊದಲೇ ಹೇಳಿದ್ದೆ, ಯಡಿಯೂರಪ್ಪ ಅವರು ಖಡಕ್ಕಾಗಿ ಒಂದು ಸಂದೇಶ ಕಳಿಸಿದ್ರೆ, ಸಿಂಗಲ್ ಸಂದೇಶ ಕಳಿಸಿದ್ರೆ ಹೈಕಮಾಂಡ್ ದೆಹಲಿಯಿಂದ ಬಂದಿಳಿದು ಅವರು ಹೇಳಿದ್ದನ್ನ, ಅವರು ಹಾಕಿದಂತಹ ಗೆರೆಯನ್ನ ಸೂಕ್ಷ್ಮವಾಗಿ ಗಮನಿಸುತ್ತೆ ಅನ್ನೋದನ್ನ ಹೇಳಿದ್ದೆ. ಖುದ್ದು ಪ್ರಧಾನಿ ಮೋದಿಯವರಿಗೆ Vijayendra ಅವರ ಆಯ್ಕೆಗೆ ಯಾರೇ ಅಡ್ಡಿ ಬಂದರೂ ಕೂಡ ಅದು ಸರಿಯಲ್ಲ, Vijayendra ಅವರು ಜೊತೆಯಲ್ಲಿ ನಾನು ನಿಂತ್ಕೊಂಡು ಎರಡ್ ಸಾವಿರದ ಇಪ್ಪತ್ತೆಂಟರ ರಾಜ್ಯ ವಿಧಾನಸಭಾ ಚುನಾವಣೆಯಲ್ಲಿ ಬಿಜೆಪಿಯನ್ನ ಗೆಲುವಿನ ದಡಕ್ಕೆ ತಂದು ನಿಲ್ಲಿಸ್ತೀನಿ ಅನ್ನುವಂತಹ ಸಂದೇಶ ಕೊಟ್ಟಿದ್ರು. ಒಂದು ವೇಳೆ ಅದು ಸಾಧ್ಯವಾಗದೆ ಹೋದ್ರೆ, Vijayendra ಅವರು ರಾಜ್ಯಾಧ್ಯಕ್ಷರಾಗಿ ಆಯ್ಕೆ ಆಗದೆ ಹೋದ್ರೆ, ನಾನು ಸಕ್ರಿಯ ರಾಜಕಾರಣಕ್ಕೆ ರಾಜೀನಾಮೆ ಕೊಡುವಂತಹ, ಸಕ್ರಿಯ ರಾಜಕಾರಣದಿಂದ ಶಾಶ್ವತವಾಗಿ ದೂರ ಸರಿಯುವಂತಹ ಘೋಷಣೆ ಮಾಡ್ತೀನಿ ಅನ್ನುವಂತಹ ಸಂದೇಶ ರವಾನಿಸಿದ್ರು ಅನ್ನೋದನ್ನ ಈ ಮುಂಚಿನ ವಿಡಿಯೋದಲ್ಲೂ ಕೂಡ ಸ್ಪಷ್ಟವಾಗಿ ಹೇಳಿದ್ದೆ. ಈಗ ನೋಡಿ, ಒಂದು ದಿನ ಕಳೆದಿಲ್ಲ, ಯಡಿಯೂರಪ್ಪ ಅವರಂತದ್ದೊಂದು ಸಂದೇಶ ಕೊಟ್ಟು ರಾಜ್ಯ ಬಿಜೆಪಿ ಉಸ್ತುವಾರಿ Shivraj Singh Chouhan ಅವರು ಬುಧವಾರ ಸಂಜೆ ಹೊತ್ತಿಗೆ ರಾಜ್ಯಕ್ಕೆ ಭೇಟಿ ಕೊಡ್ತಾರೆ. ಆಲ್ಮೋಸ್ಟ್ ನೋ ಡೌಟ್ Vijayendra ಅವರ ಆಯ್ಕೆನೇ ಆಗುತ್ತೆ. ಚುನಾವಣೆ ಪನಾವಣೆ ಅನ್ನುವಂತಹ ಯಾವ ಬೇರೆ ಅಂದ್ರೆ ಟೈಮ್ ವೇಸ್ಟ್ ಮಾಡುವಂತಹ ಕೆಲಸವನ್ನ ರಾಜ್ಯ ಉಸ್ತುವಾರಿ ಮಾಡೋದಿಲ್ಲ. ಒಂದಷ್ಟು ಜನರನ್ನ ಕೂರಿಸ್ಕೊಂಡು ಮಾತಾಡಬಹುದು, ಒಂದಷ್ಟು ಜಿಲ್ಲಾಧ್ಯಕ್ಷರ ಅಭಿಪ್ರಾಯ ಪಡಿಬಹುದು. ಆದ್ರೆ Vijayendra ನೋ ಡೌಟ್ Vijayendra ಅವರೇ ರಾಜ್ಯಾಧ್ಯಕ್ಷರು. ಅದಕ್ಕೂ ಮುಂಚೆ ಏನ್ ಪ್ರಹ್ಲಾದ್ ಜೋಶಿ ಅವರು ಸೇರಿದಂತೆ ಯಾರು Vijayendra ಅವರ ವಿರೋಧಿ ಬಣ ಇತ್ತು, ಅವರೆಲ್ಲರೂ ಹೇಳ್ತಿದ್ದಾರೆ ಎಲೆಕ್ಷನ್ ಆಗುತ್ತೆ, ಎಲೆಕ್ಷನ್ ಮೂಲಕ ಆಯ್ಕೆ ಮಾಡ್ತಾರೆ, ಅವಿರೋಧ ಆಯ್ಕೆನೇ ಆಗತ್ತೆ, ಅದು Vijayendra ಅವರೇ ಆಗ್ತಾರೆ. ಇದಕ್ಕಿಂತಲೂ ಬಹುಮುಖ್ಯ ಸಂಗತಿ ಅಂದ್ರೆ ದಾವಣಗೆರೆಯಲ್ಲಿ ನಿಂತ್ಕೊಂಡು ಯಾರೆಲ್ಲ ಒಬ್ಬ ಮಾಸ್ ಲೀಡರ್ ಅನ್ನ, ಇವತ್ತು ಪಕ್ಷ ರಾಜ್ಯದಲ್ಲಿ ಬಿಜೆಪಿ ಇದೆ ಅಂದ್ರೆ ಅದಕ್ಕೆ ಮೂಲ ಕಾರಣ ಯಡಿಯೂರಪ್ಪ ಅವರು. ಅಂತಹ ನಾಯಕನನ್ನ, ಅಂತಹ ಆಲದ ಮರವನ್ನ, ಆಲದ ಮರಕ್ಕೆ ಕಲ್ಲೆಸೆಯುವಂತಹ ಪ್ರಯತ್ನ ಯಾರೆಲ್ಲ ಮಾಡಿದ್ರು, ಕಲ್ಲು ಏನೇನ್ ಸಿಕ್ಕರೆ ಅದನ್ನೆಲ್ಲ ಎಸೆದ್ರು, ಅವರೆಲ್ರಿಗೂ ಕೂಡ Shivraj Singh Chouhan ಅವರು ಖಡಕ್ಕಾಗಿ ಸಂದೇಶ ಕೊಡ್ತಾರೆ. ಅಷ್ಟೇ ಅಲ್ಲ, ಬಹುದೊಡ್ಡ ಮೆಸೇಜ್ ಕೊಡ್ತಾರೆ. ತೀರಾ ಒಂದಿಬ್ಬರನ್ನ ಉಚ್ಚಾಟನೆ ಮಾಡುವ ಹಂತಕ್ಕೆ ಹೋದ್ರೂ ಹೋಗಬಹುದು, ಅಷ್ಟರ ಮಟ್ಟಿಗೆ ಯಡಿಯೂರಪ್ಪ ಅವರನ್ನ ದಾವಣಗೆರೆಯ ಸಭೆ ಅಲ್ಲಿ ಮಾತಾಡಿದಂತಹ ಒಂದಷ್ಟು ಎಳಸು ರಾಜಕಾರಣಿಗಳ ಮಾತುಗಳು ಹೈಕಮಾಂಡ್ ತನಕ ಹೋಗಿದೆ, ಚಾರ್ಜ್ ಶೀಟ್ ಸಲ್ಲಿಕೆ ಆಗಿದೆ. ಅಲ್ಲಿಗೆ Shivraj Singh Chouhan ಅವರು ಇಲ್ಲಿಗೆ ಬಂದು Vijayendra ಅವರೇ ರಾಜ್ಯಾಧ್ಯಕ್ಷರು ಅಂತ ಅಧಿಕೃತ ಘೋಷಣೆ ಮಾಡೋದು ಗಂಟೆಗಳ ಲೆಕ್ಕದಲ್ಲಿದೆ. ಇಂತಹ ಸಂದರ್ಭದಲ್ಲಿ ಯಡಿಯೂರಪ್ಪ ಅವರು ಒಂದೇ ಮೆಸೇಜ್ ಕೊಡ್ತಾರೆ ಈ ಮೂಲಕ, ರಾಜ್ಯ ಬಿಜೆಪಿ ಯಡಿಯೂರಪ್ಪ ಮಾತ್ರ. ಯಡಿಯೂರಪ್ಪ ಅಂದ್ರೆ ರಾಜ್ಯ ಬಿಜೆಪಿ. ಯಡಿಯೂರಪ್ಪ ಹಾಕಿದ ಗೆರೆ ಎಂದಿಗೂ ಕೂಡ ಒಂದು ಲಕ್ಷ್ಮಣ ರೇಖೆಯೇ ಆಗಿರುತ್ತೆ ಅನ್ನುವಂತಹ ಸಂದೇಶ ಕೊಡ್ತಾರೆ. ಅವಿರೋಧ ಆಯ್ಕೆ ಆಗುವ ಮೂಲಕ Vijayendra ಅವರು ಕೂಡ ಒಂದು ಸಂದೇಶ ಕೊಡ್ತಾರೆ, ರಾಜ್ಯ ಬಿಜೆಪಿಯ ಭವಿಷ್ಯ ಅದು Vijayendra ಅನ್ನೋ ಸಂದೇಶ ಕೊಡ್ತಾರೆ. ಯಾರೆಲ್ಲ ಇದುವರೆಗೂ ಹಾದಿ ಬೀದಿಲಿ ಮಾತಾಡಿದ್ರು, ಹಾದಿ ಬೀದಿಲಿ ವೇದಿಕೆಗಳನ್ನ ಕಟ್ಕೊಂಡು Vijayendra ಅವರ ವಿರುದ್ಧ ಸಾಕಷ್ಟು ಷಡ್ಯಂತ್ರಗಳನ್ನು ಮಾಡಿದ್ರು, ಅವರೆಲ್ರಿಗೂ ಕೂಡ ಭವಿಷ್ಯದಲ್ಲಿ ತಕ್ಕ ಪಾಠ, ತಕ್ಕ ಶಾಸ್ತಿ ಇದ್ದೇ ಇರುತ್ತೆ ಅನ್ನುವಂತಹ ಮೆಸೇಜ್ ಅನ್ನು ಕೂಡ Shivraj Singh Chouhan ಅವರು ಕೊಡೋರಿದ್ದಾರೆ. ಹಾಗಿದ್ರೆ ಫೈನಲ್ Vijayendra ಅವರೇ ರಾಜ್ಯಾಧ್ಯಕ್ಷರು, ಏನ್ ಮಾಡ್ತಾರೆ ವಿರೋಧಿ ಬಣ? ಕಮೆಂಟ್ ಮಾಡಿ.